ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ನಿಮ್ಮ ಪ್ರೀತಿಯ ಶಕು. ತುಂಬ ದಿನ ಆಗಿತ್ತು ವೀಡಿಯೋಸ್ ಮಾಡಿ, ನನಗೆ ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದೆ, ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ಸಂಜೆ ಮಾಡ್ತಾ ಇರೋದು ವೀಡಿಯೋ, because ಬೆಳಗ್ಗೆಯಿಂದ ನಂದು ಡೈಲಿ ರೊಟೀನ್ ಮುಗಿಸೋದೇ ಇಷ್ಟೊತ್ತಾಯಿತು. ಸೊ ಹಾಗಾಗಿ ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಚುಲ್ಟು ಪುಲ್ಟು ಸ್ಕೂಲಿಂದ ಬಂದಿದ್ದಾರೆ, ಅವ್ರಿಗೆ ಸ್ನ್ಯಾಕ್ಸ್ ಕೊಡಬೇಕು, ಅವ್ರಿಗೆ ಯೂನಿಫಾರ್ಮ್ ಚೇಂಜ್ ಮಾಡಿಸ್ಬೇಕು, ಕೈಕಾಲು ಮುಖ ತೊಳಸ್ಬೇಕು, ತುಂಬಾ ಕೆಲಸ ಇದೆ. ಅದಾದಮೇಲೆ ನಾನು ಇವತ್ತಿನ ಅಡುಗೆ ಶುರು ಮಾಡಬೇಕು. ಇವತ್ತಿನ ಅಡುಗೆ ಏನಪ್ಪ ಅಂತ ಅಂದರೆ, ನಾನು ಹಳ್ಳಿ ಸ್ಟೈಲಲ್ಲಿ ಮೊಸೊಪ್ಪು ಸಾರನ್ನ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ ಥರ ಸ್ಟೈಲಲ್ಲಿ ಮಾಡ್ತೀರಾ ಅದು ನನಗೆ ಗೊತ್ತಿಲ್ಲ, ಬಟ್ ನಾನಿವತ್ತು ನನ್ನ ಸ್ಟೈಲಲ್ಲಿ ಹೇಗೆ ಮೊಸೊಪ್ಪನ್ನ ಮಾಡ್ತೀನಿ ಅನ್ನೋದನ್ನು ಹೇಳ್ಕೊಡ್ತೀನಿ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಮೊಸೊಪ್ಪು ಸಾರು ಹೇಗೆ ಮಾಡೋದು ನನ್ನ ಸ್ಟೈಲ್ನಲ್ಲಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನನ್ನ ಸ್ಟೈಲ್ನಲ್ಲಿ ಮೊಸೊಪ್ಪು ಸಾರು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಆ್ಯಸ್ ಯೂಶುವಲ್ ನನ್ನ ಡೈಲಾಗ್ ಇದ್ದೇ ಇದೆಯಲ್ಲ, ಏನಪ್ಪ ಅದು ನಿಮಗೆ ಗೊತ್ತಿದೆ ಈಗಾಗಲೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, heartfully thank you so much ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಕೂಡಲೇ ನೀವು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ತಟ್ ಅಂತ ಶುರು ಮಾಡೋಣ. Let's go.
1 ಕಪ್ಪು ಬೇಳೆ, 8ರಿಂದ 10 ಮೆಣಸಿನ್ಕಾಯಿ ತಗೋಬೇಕು. ಖಾರ ಜಾಸ್ತಿ ಬೇಕು ಅನ್ನೋರು ಬೇಕಿದ್ರೆ 10ಕ್ಕಿಂತ ಜಾಸ್ತಿನೇ ತೊಗೋಬೋದು, ಒಂದು 15 ಮೆಣಸಿನ್ಕಾಯಿ ಆ ಥರ ತೊಗೊಳ್ಳಿ. ನಮ್ಮನೆಯಲ್ಲಿ ಮಕ್ಕಳು ಖಾರ ಜಾಸ್ತಿ ತಿನ್ನಲ್ಲ ಅಂತೇಳಿ ನಾನು ಜಸ್ಟ್ 10 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಟೊಮೆಟೊ ಹಣ್ಣು, ನಾನು ಇಲ್ಲಿ 3 ಟೊಮೆಟೊ ಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು 2 ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಮೊಸೊಪ್ಪು, ಓಕೆನಾ. ಇಲ್ಲಿ ಪಾಲಕ್ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಸಬ್ಸಿಗೆ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪಿದೆ, ಓಕೆನಾ. ಇಷ್ಟು ಮಿಕ್ಸ್ ಮಾಡಿ ನಾನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆ ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ಅಂತ ಏನು ಕರಿತೀವಿ ಅದು, ಮತ್ತು ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಳನ್ನ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ನಾವು ಜಜ್ಕೊಂಡು ಈ ಥರ ಇಟ್ಕೋಬೇಕು, ಓಕೆನಾ. ಕುಕ್ಕರ್ ಇಟ್ಟಿದ್ದೀವಿ. ಇವಾಗ ಕುಕ್ಕರ್ಗೆ ನಾನು ಬೇಳೆನ ಹಾಕೋತಾ ಇದ್ದೀನಿ. ಇವಾಗ ನಾನು ಬೇಳೆಗೆ ಒಂದು ಚೊಂಬು ನೀರನ್ನ ಹಾಕ್ತಾ ಇದ್ದೀನಿ. ಸೊ ಇವಾಗ ಒಂದು 5ರಿಂದ 10 ನಿಮಿಷ ಅದು ಬೇಳೆ ಬೇಯೋದಕ್ಕೆ ನಾವು ಬಿಡೋಣ, ಓಕೆನಾ ಫ್ರೆಂಡ್ಸ್. ಇವಾಗ 5 ನಿಮಿಷ ಆಗಿದೆ. ನಾನಿವಾಗ ಬೇಳೆ ನೀರಿಗೆ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಟೊಮೆಟೊ ಹಣ್ಣನ್ನು ಕೂಡ ಹಾಕ್ತಾ ಇದ್ದೀನಿ. ಬರುತ್ತೆ. ಓಕೆನಾ. ಇವಾಗ ನಾನು ಸೊಪ್ಪನ್ನು ಹಾಕ್ತೀನಿ ಇದ್ರ ಮೇಲೆ.
ಓಕೆನಾ? ಇವಾಗ ಸೊಪ್ಪು ಹಾಕಿದ್ಮೇಲೆ ಅದ್ರ ಮೇಲೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಸೊ ನೀವು ಈ ಥರ ಸೊಪ್ಪಿನ ಮಧ್ಯೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ನೋಡಿ, ಈರುಳ್ಳಿ ಮಧ್ಯೆ ಇದನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಅದ್ರ ಮೇಲೆ ಇನ್ನೂ ಒಂದು ಲೇಯರು ನಾನು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಓಕೆನಾ? ಫಸ್ಟು ಟೊಮೆಟೊ ಹಾಕ್ತೆ, ಈ ಮೆಣಸಿನ್ಕಾಯಿ ಹಾಕ್ತೆ, ಮತ್ತು ಸೊಪ್ಪು ಹಾಕ್ತೆ, ಅದ್ರ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಜಜ್ಕೊಂಡಿರೋದು ಹಾಕಿದೆ, ಮತ್ತು ಅದ್ರ ಮೇಲೆ ಲಾಸ್ಟ್ ಇನ್ನೊಂದು ಲೇಯರು ಸೊಪ್ಪನ್ನ ಹಾಕಿ ಹೀಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇವಾಗಲೇ ಸಾಲ್ಟ್ ಹಾಕ್ತಾ ಇದ್ದೀನಿ, ಏಕೆಂದರೆ ಅದು ಸ್ವಲ್ಪ ಸೊಪ್ಪು ಟೊಮೆಟೊ ಬೇಳೆಗೆಲ್ಲ ಸಾಲ್ಟ್ ಹಿಡೀಲಿ ಅಂತೇಳಿ ನಾನು ಇವಾಗಲೇ ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಕುಕ್ಕರ್ ಲಿಡ್ ಮುಚ್ಚಿ 2 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ.
ವಿಷಲ್ ಕೂಗಿದೆ. ಆ್ಯಕ್ಚುಲಿ ನಾನು 2 ಕೂಗ್ಸೋಣ ಅಂತಿದ್ದೆ, ಅದು 3 ಕೂಗ್ತು. ಓಕೆ, ನಥಿಂಗ್ will happen, ಏನಾಗಲ್ಲ. ಇವಾಗ ಅದನ್ನು ಓಪನ್ ಮಾಡಿ ಸಪ್ರೇಟ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಬೇಳೆ ಮತ್ತು ಸೊಪ್ಪೆಲ್ಲ ಚೆನ್ನಾಗಿ ಇದು ಬಾಯ್ಲ್ ಆಗಿದೆ. ನಾನು ವಿಷಲ್ ಕೂಡ ತೆಗೆದು ಲಿಡ್ನ ಓಪನ್ ಮಾಡಿದ್ದೀನಿ. ಇವಾಗ ನಾವೇನು ಮಾಡಬೇಕಂತ ಅಂದರೆ ಈ ಸೊಪ್ಪು ಬೇಳೆ ಮತ್ತು ನೀರನ್ನು ಬೇರೆ ಮಾಡಬೇಕು. I mean ಇದನ್ನು ಏನು ಮಾಡಬೇಕು, ಫಿಲ್ಟರ್ ಮಾಡ್ಕೋಬೇಕು. ಓಕೆನಾ? ಬನ್ನಿ. ಇವಾಗ ಸೊಪ್ಪು ಬೇಳೆ ಮತ್ತು ನೀರು ಎರಡೂ ಕೂಡ ಸಪ್ರೇಟ್ ಆಗಿದೆ. ಕೆಳಗಡೆ ಪಾತ್ರೆಯಲ್ಲಿ ಸೊಪ್ಪು ಬೇಯಿಸ್ಕೊಂಡಿದ್ದಂಥ ನೀರಿದೆ, ಮೇಲ್ಗಡೆ ಸೊಪ್ಪು ಮತ್ತು ಬೇಳೆ ಟೊಮೆಟೊ ಮೆಣಸಿನ್ಕಾಯಿ ಏನು ಹಾಕಿ ನಾವು ಬೇಯಿಸ್ಕೊಂಡಿದ್ವು ಅದು ಎಲ್ಲ ಫಿಲ್ಟರ್ ಆಗಿ ಸಪ್ರೇಟ್ ಆಗಿದೆ. ನಾವಿವಾಗ ಏನು ಮಾಡಬೇಕಂತಂದರೆ ಈ ಕೆಳಗಡೆ ಇರೋ ನೀರನ್ನು ಒಂದು ಕಡೆ ಇಟ್ಬಿಡೋಣ. ಈ ಸೊಪ್ಪು ಮತ್ತು ಬೇಳೆನ ನಾವಿವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಓಕೆನಾ? ಕೆಲವರು ಇದನ್ನು ಮಿಕ್ಸಿನಲ್ಲಿ ಹಾಕಿ ಸ್ಮ್ಯಾಶ್ ಮಾಡ್ತಾರೆ, ಬಟ್ ನಾನು ಮಿಕ್ಸಿನಲ್ಲಿ ಹಾಕೋದಿಲ್ಲ. ನಾನು ಒಂದು ಎಕ್ವಿಪ್ಮೆಂಟ್ ಇದೆ, ಅದನ್ನು ಯೂಸ್ ಮಾಡಿ ಸ್ಮ್ಯಾಶ್ ಮಾಡ್ಕೋತೀನಿ. ಓಕೆನಾ? ಫ್ರೆಂಡ್ಸ್, ಇವಾಗ ನಾನು ಬೇಳೆ ಟೊಮೆಟೊ ಸೊಪ್ಪು ಏನು ಬೇಯಿಸ್ಕೊಂಡಿದ್ದೀನಿ ಅದನ್ನು ಒಂದು ಬೌಲ್ನಲ್ಲಿ ಹಾಕಿದ್ದೀನಿ. ಇವಾಗ ಅದನ್ನು ನಾನು ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಹೇಳಿದೆ ಒಂದು ಎಕ್ವಿಪ್ಮೆಂಟ್ನ ಯೂಸ್ ಮಾಡಿ ನಾನು ಸ್ಮ್ಯಾಶ್ ಮಾಡ್ಕೋತೀನಿ ಅಂತ. ನೋಡಿ, ಇದೇ ಆ ನನ್ನ ಎಕ್ವಿಪ್ಮೆಂಟ್. ಇದರಿಂದ ನಾನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ. ಎಷ್ಟೋ ಜನ ಮಿಕ್ಸಿಗೆ ಹಾಕ್ತಾರಲ್ಲ, ಸೊ ನಾನು ಮಿಕ್ಸಿಗೆ ಹಾಕಲ್ಲ. ಕೆಲವೊಂದು ಸಲ ನಾನು ಕೂಡ ಮಿಕ್ಸಿನಲ್ಲೇ ಹಾಕಿ ಸ್ಮ್ಯಾಶ್ ಮಾಡೋದು, ಬಟ್ ನನಗೆ ಈ ಥರನೇ ಸ್ಮ್ಯಾಶ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿ ಸ್ಮ್ಯಾಶ್ ಮಾಡ್ಕೋತೀನಿ. ನಾನು ಆ್ಯಕ್ಚುಲಿ 2 ವಿಷಲ್ ಹೇಳಿದ್ದೆ, ನನಗೆ ಇವತ್ತಿದು 3 ವಿಷಲ್ ಕೂಗ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬಾಯ್ಲ್ ಆಗಿದೆ, ಒಳ್ಳೆ ಬೆಣ್ಣೆ ಥರ ಬಾಯ್ಲ್ ಆಗಿದೆ ನೋಡಿ. ಸೊ ಸ್ಮ್ಯಾಶ್ ಮಾಡೋದಕ್ಕೂ ಕೂಡ ತುಂಬ ಈಸಿಯಾಗಿ ಸಿಗ್ತಾ ಇದೆ ಎಲ್ಲ. ಹೀಗೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಓಕೆನಾ? ಹೊಗೆ ನೋಡಿ ಹೇಗೆ ಬರ್ತಾ ಇದೆ. ನಾನು ಬಿಸಿನಲ್ಲೇ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ಸ್ಮ್ಯಾಶ್ ಆಗಿದೆ, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ, ಫ್ರಾಗ್ರೆನ್ಸು. ನೋಡಿ, ಈ ಥರ ಇಷ್ಟು ಸ್ಮ್ಯಾಶ್ ಆದರೆ ಸಾಕು. ನೀವೇನಾದರೂ ಇನ್ ಕೇಸ್ ನಾವು ಜಾರ್ಗೆ ಹಾಕ್ತೀವಿ ಅಂತ ಹೇಳಿದ್ರೆ ಅದು ತುಂಬಾ ನೈಸ್ ಆಗಿಬಿಡುತ್ತೆ, ಅಷ್ಟು ಟೇಸ್ಟ್ ಇರಲ್ಲ. ಆ್ಯಕ್ಚುಲಿ ಮೊಸೊಪ್ಪು ಅಂದರೆ ಇದು ಸ್ವಲ್ಪ ಬಾಯಿಗೂ ಕೂಡ ಸಿಗೋ ಥರನೇ ಇರಬೇಕು, ಆವಾಗಲೇ ಅದಕ್ಕೊಂದು ಮಜಾ. ಈ ಥರ ರಾ ಟೈಪಲ್ಲಿ ನಾವು ಮೊಸೊಪ್ಪನ್ನ ಮಾಡ್ಕೊಂಡು ಊಟ ಮಾಡಿದ್ರೆ ಒಂಥರ ಮಜಾ ಇರುತ್ತೆ, ಓಕೆನಾ? ಈಗ ಸ್ಮ್ಯಾಶ್ ಆಗಿದೆ, ಇದಕ್ಕೆ ನಾವು ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಎಣ್ಣೆ ಹಾಕೋಣ. ಓಕೆ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ನಾನು ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ. ಅದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪನೇ ಸ್ವಲ್ಪ, ಯಾಕೆಂದರೆ ಬೇಯಿಸೋದಕ್ಕೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡಿದ್ದೆ. ಸೊ ಹಾಗಾಗಿ ಇದಕ್ಕೆ ಅರ್ಧ ಈರುಳ್ಳಿ ಮತ್ತು ಒಂದು 3ರಿಂದ 4 ಬೆಳ್ಳುಳ್ಳಿ ಹೆಸಲನ್ನು ಜಜ್ಜಿ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಗ್ಗರಣೆ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಈ ಒಗ್ಗರಣೆ ರೆಡಿ ಆಗುವಷ್ಟರಲ್ಲಿ ನಾವೇನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ ಸೊಪ್ಪು ಮತ್ತು ಬೇಳೆ, ಅದನ್ನು ಸ್ವಲ್ಪ ಒಲೆ ಮೇಲೆ ಇಡೋಣ, ಓಕೆನಾ? ಇಲ್ಲಿ ನೋಡಿ, ನಾನು ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಸೊಪ್ಪು ಬೇಳೆನ ಇಲ್ಲಿ ಸಪ್ರೇಟ್ ಇನ್ನೊಂದು ಪಾತ್ರೆಗೆ ಹಾಕಿ ಅದನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಟು ಅದನ್ನು ಬಿಸಿ ಆಗಲಿಕ್ಕೆ, ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇನ್ ಕೇಸ್ ನಿಮಗೆ ಇದು ಗಟ್ಟಿ ಆಗ್ತಾ ಇದೆ ಸಾಂಬಾರು ಅನ್ನೋ ಫೀಲ್ ಆದರೆ ನೀವು ಬೇಳೆ ಬೇಯಿಸ್ಕೊಂಡಿದ್ರಲ್ಲ ಆ ನೀರನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಕೂಡ ಇಲ್ಲಿ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಬೇಳೆ ಬೇಯಿಸ್ಕೊಂಡಿದ್ದ ನೀರನ್ನು ಇವಾಗ ಇಲ್ಲಿಗೆ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಓಕೆ, ಇಷ್ಟಿದ್ರೆ ಸಾಕು. ಇದಕ್ಕೆ ನಾವಿವಾಗ ಸ್ವಲ್ಪ ಸೌಟ್ ಆಡ್ಸೋಣ, ಓಕೆನಾ? ಮಿಕ್ಸ್ ಮಾಡೋಣ. ಸ್ಮೆಲ್ ತುಂಬ ಚೆನ್ನಾಗಿದೆ. ನನಗೆ ಸಿಹಿ ಕಹಿ ಚಂದ್ರು ಹೇಳ್ತಾರೆ ಗೊತ್ತಾ, ಏನಾದರೂ ರೆಸಿಪಿ ಮಾಡಿದಾಗ ಆ ಥರ ಹೇಳೋದಕ್ಕೆ ಬರಲ್ಲ, ಬಟ್ ನನ್ನ ಸ್ಟೈಲಲ್ಲಿ ಹೇಳ್ತೀನಿ. ಆಹಾ, ಇದು ನನ್ನ ಸ್ಟೈಲು. ಇದಾದಮೇಲೆ ಒಂದು ವರ್ಡ್ ಬರುತ್ತೆ, ಬಟ್ ನಾನು ಇವಾಗಲೇ ಅದನ್ನು ರಿವೀಲ್ ಮಾಡಲ್ಲ, ಮುಂದೆ ಹೇಳ್ತೀನಿ, ಓಕೆನಾ? ಆಹಾ ಡ್ಯಾಶ್ ಇದನ್ನೇ ಇಟ್ಕೊಂಡಿರಿ. ನೋಡಿ, ಸ್ಮೆಲ್ ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಒಗ್ಗರಣೆ ಹಾಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಒಗ್ಗರಣೆ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಹೈ ಫ್ಲೇಮ್ನಲ್ಲಿ ಇಟ್ಟು ಒಂದು 5 to 6 minutes high ಫ್ಲೇಮ್ನಲ್ಲಿ ಇಟ್ಟರೆ ಅದು ಒಂದು ಕುದಿ ಬರುತ್ತೆ. ಸೊ ಬೇಕಿದ್ದರೆ ಸಾಲ್ಟ್ ನೋಡಿಬಿಟ್ಟು ನೀವು ಇವಾಗಲೂ ಕೂಡ ಆ್ಯಡ್ ಮಾಡ್ಕೋಬೋದು.
ಫ್ರೆಂಡ್ಸ್, ಇವಾಗ ಒಂದ್ಸಲ ಸೌಟಾಡ್ಬಿಡೋಣ, ಕುದಿ ಬರ್ತಾ ಇದೆ. ಇಷ್ಟಾದರೆ ಸಾಂಬಾರು, ಮೊಸೊಪ್ಪು ಸಾಂಬಾರು ರೆಡಿ, ಓಕೆನಾ? ಸೊ ನೀವೇನಾದರೂ ತುಂಬ ತೆಳ್ಳಗಾಗ್ಬಿಟ್ರೆ ಸಾಂಬಾರು ಅಷ್ಟು ಟೇಸ್ಟ್ ಬರೋದಿಲ್ಲ, ತುಂಬ ಗಟ್ಟಿಯಾದ್ರೂ ಚೆನ್ನಾಗಿರೋದಿಲ್ಲ. ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಳ್ಳಿ, ಓಕೆನಾ? ಇದಕ್ಕೆ ಮುದ್ದೆ ಅನ್ನ ಎರಡೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಸ್ಟೈಲ್ನಲ್ಲಿ ಹೀಗೇ ನಾನು ಮೊಸೊಪ್ಪು ಮಾಡೋದು. ಯಾರೂ ಇದುವರೆಗೂ ಇದ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ ಮಾಡಿಲ್ಲ, ಸೂಪರ್ ಅಂತಲೇ ಹೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ತೋರ್ಸೋಣ, ಹೇಳ್ಕೊಡೋಣ ಅಂತೇಳಿ ಈ ವಿಡಿಯೋನ ನಾನು ಮಾಡಿದೆ. ಎಲ್ಲರಿಗೂ ಈ ಮೊಸೊಪ್ಪು ಸಾಂಬಾರು, ನನ್ನ ಸ್ಟೈಲಲ್ಲಿ ಮೊಸೊಪ್ಪು ಸಾಂಬಾರು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಆಲ್ರೆಡಿ ಕುದಿ ಬಂತು. ಒಂದು ಕುದಿ ಆದ್ರೇ ಸಾಕು, it's enough, ಓಕೆನಾ? ಚೆನ್ನಾಗಿರುತ್ತೆ. ಸರ್ವ್ ಮಾಡಿ ಇದನ್ನು ಎಸ್ಪೆಷಲಿ ಮುದ್ದೆ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಊಟ ಮಾಡ್ತಾರೆ ಮನೆಯಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ಮತ್ತು ತುಂಬಾ ಅದು ಏನೋ ಒಂಥರ ಯೂನಿಕ್ ಆಗಿದೆ. ನಾನು ನೆಕ್ಸ್ಟು ನಿಮಗೆ ಕೊಡ್ತಾ ಇರೋ ಟಾಪಿಕ್ಕು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ stay tune, stay safe, stay healthy ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ bye, take care, love you.